ಯಾಕಂದರೆ ಇದೆಲ್ಲ ನೋಡುವಾಗ ಸ್ವಲ್ಪ ನಮಗೆ ನೀವು ಆಡಿದ್ದು ಮಾಡಿದ್ದೆಲ್ಲ ನೋಡುವಾಗ ಸ್ವಲ್ಪ ಕಾಂತಾರ ಕನೆಕ್ಷನ್ ಥರ ಫೀಲ್ ಆಗ್ತಾ ಇತ್ತು. ಅದಕ್ಕೆ ಕೇಳ್ತಾ ಇದ್ದೀನಿ, ಏನಿದೆ ಇದರೊಳಗೆ ಅಂಥದ್ದೇನು ಅಂತ ಹೇಳಿ.
ಸೊ ಸೊ ಕಾಂತಾರ ಥರ ಫೀಲ್ ಆಗ್ತಿದೆ ಅನ್ನೋದು is a very good sign ಅಂತ ಹೇಳ್ಬೋದು. ಬಟ್ ಡೆಫಿನೆಟ್ಲಿ ತುಂಬ ಜನ ತುಂಬ ಜನ ಕಾಮೆಂಟ್ಸು ಇದೆಲ್ಲ ಬರ್ತಿರೋದು it like ಹಾಂ ಹೌದು, ಕಾಂತಾರ ಥರನೇ ಫೀಲ್ ಆಗುತ್ತೆ ಅನ್ನೋದಿದೆ.
ಹೇಳಿದಾರಾ ಬೇರೆ ಯಾರು ನೋಡಿದವರು? ಹಾಂ, ಈ ನಿಮ್ಮ ಲುಕ್ಕು, ನಿಮ್ಮ ಗಡ್ಡ, ನಿಮ್ಮ ವರ್ತನೆ ಎಲ್ಲ ನೋಡಿದಾಗ. ಹ್ಞೂ
ಬಟ್ ನಿಜ ಹೇಳ್ಬೇಕಂದ್ರೆ story line is completely different.
ಹಾಂ
So making ಇರ್ಬೋದು, ಅದೆಲ್ಲ ಡಿಫ್ರೆಂಟ್ ಡೈವರ್ಷನ್ಸ್ ತೊಗೊಳುತ್ತೆ.
ಹ್ಞೂ
ಅದು ಕಥೆಯಲ್ಲಿ ಅದಕ್ಕೂ ಇದಕ್ಕೂ ಏನು ಕನೆಕ್ಷನ್ಸ್ ಅಂತೂ ಡೆಫಿನೆಟ್ ಆಗಿರೋದಿಲ್ಲ.
ಹ್ಞೂ
But definitely Kantara is a very famous movie ಅಲ್ವಾ, ಸೂಪರ್ ಹಿಟ್ ಆಗಿರುವಂಥ ಮೂವಿ.
ಹ್ಞೂ ಹೌದು.
ಅದು ನಮಗೆ ಇನ್ಸ್ಪೈರ್ ಆಗಿರ್ಬೋದು, ತುಂಬ ಮೂವಿಗಳು ಇನ್ಸ್ಪೈರ್ ಆಗಿರ್ಬೋದು.
ಹಾಂ
ಬಟ್ ಎಲ್ಲೂ ಯಾವುದಕ್ಕೂ ಕನೆಕ್ಷನ್.
ಹಾಂ, ಏನು ಏನಿದೆ ಅಂತ ಹೇಳ್ಬೋದು ಒಂದು ಲೈಟ್ ಆ್ಯಂಗಲ್? ಈ ಕರಿಕಾಡ ಅಂತ ಬಂದಾಗ ನಾವು ಏನು ಏನು ಎಕ್ಸ್ಪೆಕ್ಟ್ ಮಾಡ್ಬೋದು?
ಒಂದೇ ಲೈನಲ್ಲಿ ಹೇಳೋದಾದರೆ it's a musical journey and a beautiful love story, adventurous love story.
ಹೌದು, adventure.
It is it's like ರೆಗ್ಯುಲರಾಗಿ ಹೋಗಲ್ಲ, ರೆಗ್ಯುಲರ್ ಲವ್ ಸ್ಟೋರಿ ಥರ ಹೋಗಲ್ಲ.
ಹಾಂ ಹ್ಞೂ
It's a combination of adventurous and love story ಅಂತ ಹೇಳ್ಬೋದು. Yeah yeah
okay. ಎಲ್ಲೆಲ್ಲಿ ಶೂಟಿಂಗ್ ಮಾಡಿದ್ದೀರಾ ಸರ್? ತಾರಾ ಬಳಗದ ಬಗ್ಗೆ ಹೇಳೋದಾದರೆ ಎಷ್ಟು ದಿನ ಶೂಟಿಂಗ್ ತಗೊಳ್ಳಿದ್ದೀರಾ, ಎಷ್ಟು ಹಾಡುಗಳಿದ್ದಾವೆ, ಎಷ್ಟು ಫೈಟ್ಗಳಿದ್ದಾವೆ, ಇದ್ರ ಬಗ್ಗೆ ಡೀಟೇಲ್ ಆಗಿ ಹೇಳೋದಾದರೆ.
okay yeah so total ಹೇಳೋದಾದರೆ seven songs we have.
ಹ್ಞೂ
So seven songs ಇರುತ್ತೆ. ಅದರಲ್ಲಿ ಒಂದು ಸ ಸ್ಪೆಷಲ್ ಸಾಂಗ್ ಬರುತ್ತೆ. ಆಮೇಲೆ ಕೃತಿ ವರ್ಮಾ ಅಂತ ಹೇಳ್ಬಿಟ್ಟು ಮುಂಬೈಯವರು, so Lucknow, she's from Lucknow, she has done it.
ಹ್ಞೂ ಹ್ಞೂ ಹ್ಞೂ
ಆಮೇಲೆ ಇಲ್ಲಿ ಆರ್ಟಿಸ್ಟ್ ಅಂತ ತಗೊಳ್ಳೋದಾದರೆ
ಹ್ಞೂ
ನಿಶ್ ಇವರು ಯಶ್ ಶೆಟ್ಟಿ ಅವರಿದ್ದಾರೆ, ಆಮೇಲೆ ಬಾಲಾ ಸರ್ ಇದ್ದಾರೆ, ಆಮೇಲೆ ಕರಿಸುಬ್ಬು, ಚಂದ್ರಪ್ರಭಾ, ಆಮೇಲೆ ರಾಕೇಶ್ ತೀರೋದ್ರಲ್ಲಿ ಅವರಿದ್ದಾರೆ ಅವರಿದ್ದಾರೆ.
ಹಾಂ ಹಾಂ ಹ್ಞೂ ಅವರು ಇದ್ದಾರಾ? ಹಾಂ, ಹೇಳಿ ಸರ್, ಅವ್ರ ಪಾತ್ರ ಹೇಗಿರುತ್ತೆ?
He has done a fantastic job. ಹೌದು, ಅವ್ರ ಪಾತ್ರ ಅಂದರೆ ನನಗೆ ಅವ್ರದ್ದು ನಾನು ಸ್ಟೇಜ್ ಶೋಸ್ ಎಲ್ಲ ನೋಡ್ತಾ ಇದ್ದೆ.
ಹ್ಞೂ ಹ್ಞೂ
if you remember, ಭೂಮಿ ಯಾಕೆ ತಿರುಗುತ್ತೈತೆ ಹೆಣ್ಣೆ ಹೊಡೆದ ಈ ಥರ ಒಂದು ಅವರು ಮತ್ತು ಪ್ರವೀಣ್ ಅಂತ ಅನಿಸುತ್ತೆ ಒಂದು ಸ್ಟೇಜಲ್ಲಿ ಮಾಡಿದರು.
ಹಾಂ ಹ್ಞೂ ಪ್ರವೀಣ್ ಜೈನ್. ಹಾಂ
ಅದು ನನಗೆ ಕಾಮಿಡಿ ಶೋಸ್ ಅಂದರೆ ತುಂಬ ಇಷ್ಟ.
ಹಾಂ
ಅದನ್ನು ನೋಡಿದಾಗ ನಾನು ಡೆಫಿನೆಟ್ನಾಗೆ ಏನಾದರೂ ನಮ್ಮದು ಕುಡಿಯೋದು ಒಂದು ಸೀನ್ ಏನಾದರೂ ಮಾಡಿದ್ರೆ ಸೊ ರಾಕೇಶ್ ಪೂಜಾರಿ ಅವರು ನಮ್ಮ ಮೂವಿಯಲ್ಲಿ ಇರಲೇಬೇಕು ಅನ್ನೋದು ಒಂದಿತ್ತು.
ಹಾಂ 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 ಹಾಂ
ಆಮೇಲೆ ಅವರು ಬ್ಯುಸಿ ಕೂಡ ಇದ್ರು ಅವಾಗ. ಸೊ ಅವ್ರು ಬಿಡುವು ಮಾಡ್ಕೊಂಡು ಡೆಫಿನೆಟಾಗಿ ಅದೇ ಥರ ಒಂದು ರೋಲ್ನ ನಮ್ಮ ಮೂವಿಯಲ್ಲಿ ಮಾಡಿದ್ದಾರೆ. It's a fantastic role.
ಹಾಂ
So it's a friend friend character only.
ಹಾಂ Okay.
He's done it very well. So ಸಖತ್ ವೆರಿ ಗುಡ್ ಹ್ಯೂಮನ್ ಬೀಯಿಂಗ್.
ಹಾಂ, ಅವ್ರ ಜೊತೆ ಹೀರೋಯಿನ್ನು ಎಲ್ಲ?
ಆಮೇಲೆ ಈಗ ನಮ್ಮ ನಿರೀಕ್ಷಾ ಶೆಟ್ಟಿ ಅಂತ ಅವರು ಮಂಗಳೂರು ಹೀರೋಯಿನು, ತುಳುವಲ್ಲಿ ಒಂದು ಫಿಫ್ಟೀನ್ ಟು ಟ್ವೆಂಟಿ ಮೂವಿ ಮಾಡಿದ್ದಾರೆ.
ಹಾಂ ಹಾಂ ಹಾಂ
ಒಂದು ಕಬ್ಜಾದಲ್ಲೂ ಒಂದು ರೋಲ್ ಮಾಡಿದ್ದಾರೆ actually.
ಹ್ಞೂ ಹ್ಞೂ
So she has done a fantastic job.
Okay.
So
Shooting ಮಾಡಿದ places sir almost?
so places ಅಂತ ಬಂದಾಗ ನಮ್ಮದು ಮೇಯ್ನ್ ಪೋರ್ಷನ್ ಆಗಿದ್ದೆಲ್ಲ ಕಳಸ ಕುದುರೆಮುಖ ಫಾರೆಸ್ಟಲ್ಲಿ, ಹಾಂ, ಸೊ ಅಲ್ಲಿ ಮಾಡಿದ್ದು.
ಹಾಂ, ನಿಮ್ಮ ಕಡೆ. ಹಾಂ ಹಾಂ ಹ್ಞೂ
ಆಮೇಲೆ ಸೆಟ್ಟೆಲ್ಲ ಹಾಕಿದ್ದು ಎಲ್ಲಿ ಎಗೇನ್ ಚಿಕ್ಕಮಗಳೂರಿಂದ ನಮ್ಮ ಊರ ಅಕ್ಕಪಕ್ಕದಲ್ಲಿ ಒಂದು ಸೆವೆನ್ ಏಕರ್ಸಲ್ಲಿ ಸೆಟ್ ಹಾಕಿದ್ವಿ.
ಓಕೆ.
ಸೊ ಅಲ್ಲಿ ಎಲ್ಲ ಮೇಜರ್ ಪೋರ್ಷನ್ ಮಾಡಿ then Mysuru, Mandya, ಚನ್ನಪಟ್ಟಣ, ಆಮೇಲೆ ಬೆಂಗಳೂರು.
ಹಾಂ ಹಾಂ
So all these locations we done.
Okay.